ನಮಸ್ತೆ ವೀಕ್ಷಕರೇ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ashokavana, gokarna. ಆಹಾ, ಇಂತಹ ಪ್ರಕೃತಿಯ ಸೊಬಗು ನೀವು ನೋಡಿ. ಈಗ ಏಪ್ರಿಲ್ ತಿಂಗಳು ಅಲ್ವಾ, ಎಲ್ಲಾ ಕಡೆಯಲ್ಲಿ ನೀರು, ನೀರಿಗಾಗಿ ಹಾಹಾಕಾರ ಆಗುವಂಥದ್ದು. ಆದರೆ ನೀವು ಪ್ರಕೃತಿಯ ಮಡಿಲಿನಲ್ಲಿದ್ರೆ ಆ ಪ್ರಕೃತಿ ನಿಮ್ಗೆ ಎಂತಹ ವರದಾನ ಕೊಡುತ್ತೆ ನೋಡಿ. ಪ್ರಕೃತಿಯ ಮಡಿಲಿನಲ್ಲಿ ಎಂತಹ ನೀರು, ಈ ಒಂದು ಬಿರು ಬೇಸಿಗೆಯಲ್ಲೂ ತಣ್ಣನೆಯ ತಂಪಾದ ಈ ನೀರನ್ನ ನೀವಿಲ್ಲಿ ನೋಡ್ಬೋದು. ಹೇಗೆ ಸಾಧ್ಯ? ಪ್ರಕೃತಿಯ ಜೊತೆಗೆ ನೀವು ಒಂದಾಗಿದ್ದಾಗ ಮಾತ್ರ ಅದು ಸಾಧ್ಯ ಆಗತ್ತೆ. ಪ್ರಕೃತಿ ಬೇರೆ, ನಾನು ಬೇರೆ, ಅಥವಾ ಪ್ರಕೃತಿಯು ನನ್ನ ಬಳಕೆಗಾಗಿಯೇ ಇದ್ದದ್ದು ಅನ್ನುವ ರೀತಿಯಲ್ಲಿ ನಾವು ಇದ್ದದ್ದೆಲ್ಲವನ್ನ ನಾಶ ಮಾಡ್ತಾ ಎಲ್ಲವನ್ನ ಹಾಳು ಮಾಡ್ತಾ ಹೋದಷ್ಟು ಪ್ರಕೃತಿ ನಮ್ಗೆ ಶಿಕ್ಷೆಯನ್ನೇ ಕೊಡ್ತಾ ಹೋಗತ್ತೆ. ಅದೇ ಪ್ರಕೃತಿ ನನ್ನದು, ನಾನೇ ಪ್ರಕೃತಿ, ಪ್ರಕೃತಿಯೇ ನಾನು ಅನ್ನೋ ರೀತಿಯಲ್ಲಿ ನಾವು ಆ ಪ್ರಕೃತಿಯ ಜೊತೆಯಲ್ಲಿ ಅವಿನಾಭಾವ ಸಂಬಂಧವನ್ನ ಬೆಳೆಸ್ಕೊಂಡಾಗ ನಮಗೆ ಪ್ರಕೃತಿ ಈ ರೀತಿಯಾದ ನನ್ನ ಕಾಲು ನಾನು ನೀರಲ್ಲಿ ಇಟ್ಟಿದ್ದೀನಿ, ಕೈ ಮುಗಿದು ಈ ನೀರಲ್ಲಿ ಇಡುವಾಗ ಆಹಾ ಎಂಥ ತಂಪು. ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕಂತಂದ್ರೆ ಫ್ರಿಡ್ಜ್ ಇಂದ ಐಸನ್ನ ತೆಗೆದು ಆ ಐಸನ್ನ ನೀರ್ ಮಾಡಿ ಅದ್ರೊಳಗೆ ಕಾಲಿಟ್ರೆ ಹೇಗಾಗತ್ತೆ ನೋಡಿ, ಅದೇ ಅನುಭವ ಈಗ ನನಗೆ ಇಲ್ಲಿ ನನ್ನ ಕಾಲ್ನಲ್ಲಿ ಆಗ್ತಾ ಇದೆ. ಎಂಥ ಅದ್ಭುತ ಅಲ್ವಾ? ಈ ಬೇಸಿಗೆಯ ಈ ಬಿಸಿಲು ಮೇಲ್ಗಡೆ ಆದ್ರೆ ತಣ್ಣನೆಯ ತಂಪು ಇಲ್ಲಿ ಕೆಳಗಡೆ. ಎಂಥ ವೈಪರೀತ್ಯ ಅಥವಾ ಎಂತಹ ವಿಶೇಷತೆ ನಮ್ಮ ಪ್ರಕೃತಿಯದು. ಹೀಗೆ ಪ್ರತಿಯೊಬ್ಬರಲ್ಲೂ ನಮ್ಮ ದೇಹದಲ್ಲೂ ನಮ್ಮದೇ ಆದ ಪ್ರಕೃತಿ, ವಾತ ಪಿತ್ತ ಕಫ ಅಂತ ನಾವೇನ್ ಹೇಳ್ತೀವಿ ಅಲ್ವಾ, ಆ ಪ್ರಕೃತಿಗೆ ಸಹಜವಾದ ಒಂದಿಷ್ಟು ಅಂಶಗಳಿರತ್ತೆ. ಆ ನಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ನಾವು ನಮ್ಮ ಜೀವನ ಶೈಲಿಯನ್ನ ಮಾರ್ಪಾಡು ಮಾಡದಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರತ್ತೆ. ಆ ನಮ್ಮ ದೇಹದ ಪ್ರಕೃತಿಗೆ ವಿರುದ್ಧ ನಾವು ಮಾಡ್ಲಿಕ್ಕೆ ಹೋದಾಗ ನಮ್ಮಲ್ಲಿ ಅನಾರೋಗ್ಯಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಆಗತ್ತೆ. ಹೇಗೆ ಈ ಹೊರಗಡೆಯ ಪ್ರಕೃತಿಯ ಜೊತೆಯಲ್ಲಿ ನೀವು ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡಾಗ ನಿಮ್ಮ ಆ ಒಂದು ಮನಸ್ಸು ಹಾಗೆ ನಿಮ್ಗೆ ಬೇಕಾದ ಎಲ್ಲದನ್ನ ಆ ಪ್ರಕೃತಿ ನೀಡ್ತಾಳೋ, ಅದೇ ರೀತಿ ನಿಮ್ಮ ದೇಹದೊಳಗಿನ ಪ್ರಕೃತಿಯ ಜೊತೆಯಲ್ಲಿ ನೀವು ಅವಿನಾಭಾವ ಸಂಬಂಧವನ್ನ ಬೆಳೆಸಿಕೊಂಡ್ರೆ, ನೀವು ನಿಮ್ಮ ಒಂದು ಪ್ರಕೃತಿಯ ಬಗ್ಗೆ ಕಾಳಜಿಯನ್ನ ತೆಗೆದುಕೊಂಡ್ರೆ ನಿಮ್ಮ ಆರೋಗ್ಯವನ್ನ ಕೂಡ ಕಾಪಾಡ್ಕೊಳ್ಬೋದು. ಎಷ್ಟೋ ಜನ ಅಯ್ಯೋ ನನ್ಗೆ ಆರಾಮಿಲ್ಲ, ಗಂಟು ನೋವು, ಸೊಂಟ ನೋವು, ಅಥವಾ ಯಾವುದೋ ಒಂದು ಈ ಒಂದು ಸಮಸ್ಯೆ ಒಂದು ಇಲ್ಲದೆ ಇದ್ದಿದ್ರೆ ನಾನು ಹೇಗೂ ಆರಾಮಾಗಿರ್ತಿದ್ದೆ, ಈ ಒಂದು ಸಮಸ್ಯೆಯಿಂದಾಗಿ ನನಗೆ ಆಗ್ತಾ ಇಲ್ಲ ಅಂತ ಎಷ್ಟೋ ಜನ ಟೆನ್ಷನ್ ಅಲ್ಲಿ ಇರೋದನ್ನ ನಾನು ನೋಡ್ತೀನಿ. ಆದ್ರೆ ನೆನ್ಪಿಟ್ಕೊಳ್ಳಿ, ಈಗ ಸದ್ಯಕ್ಕೆ ಈ ಸಮಸ್ಯೆ ಇರೋದಕ್ಕೆ ಇದು ದೊಡ್ಡದು ಅಂತ ಅನ್ಸುತ್ತೆ. ಯಾಕಂದ್ರೆ ನೋಡಿ, ಹಲ್ಲು ನೋವು ಬಂದ ವ್ಯಕ್ತಿಯನ್ನ ಕೇಳಿ, ಅಯ್ಯೋ ಡಾಕ್ಟ್ರೇ ಏನನ್ನಾದ್ರೂ ಸಹಿಸ್ಕೋಬಹುದು, ಈ ಹಲ್ಲು ನೋವನ್ನ ಮಾತ್ರ ಸಹಿಸ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಹೊಟ್ಟೆ ನೋವು ಬಂದ ವ್ಯಕ್ತಿ ಕೇಳಿ, ಯಪ್ಪಾ ಎಂತ ಹೊಟ್ಟೆ ನೋವು ಡಾಕ್ಟ್ರೇ, ಇನ್ನೇನಾದ್ರೂ ನಾನ್ ಸಹಿಸ್ಕೊಬಿಡ್ತಿದ್ದೆ, ನಾನ್ ಯಾವ್ದಕ್ಕೂ ಹೆದರುವವಳೇ ಅಲ್ಲ, ಆದ್ರೆ ಈ ಹೊಟ್ಟೆ ನೋವು ಒಂದ್ ಇದೆಯಲ್ಲ ಇದನ್ ಮಾತ್ರ ಸಹಿಸ್ಕೊಳಕ್ ಆಗಲ್ಲ. ತಲೆನೋವು ಬಂದ ವ್ಯಕ್ತಿಯನ್ನ ಕೇಳಿ, ದೇವರೇ ಇನ್ನೇನನ್ನಾದ್ರೂ ಸಹಿಸ್ಕೋತೀನಿ, ಈ ತಲೆನೋವು ಮಾತ್ರ ಸಾಧ್ಯ ಇಲ್ಲ ಅಂತಾರೆ. ಗಂಟು ನೋವು ಬಂದವರು, ನಾನು ಇನ್ನೇನಾದ್ರೂ ಹೆದರ್ತಿರ್ಲಿಲ್ಲ, ಈ ಗಂಟು ನೋವು ಮಾತ್ರ ನನ್ನ ಹತ್ರ ಆಗಲ್ಲ. ಸೊಂಟ ನೋವಿನವರು ಹಾಗೆ, ಹಾರ್ಟ್ ಪ್ರಾಬ್ಲಮ್ ಇದ್ದವರು ಹಾಗೆ, ಚರ್ಮ ರೋಗದವರು ಅದೇ. ಅಂದ್ರೆ ನೀವ್ ಯಾರನ್ನೇ ಕೇಳಿ ನೋಡಿ, ಅವರಿಗೆ ಅವರಿರುವ ಸಮಸ್ಯೆ ಒಂದು ಬಿಟ್ಟು ಬೇರೆ ಎಲ್ಲ ಸಮಸ್ಯೆ ಈಸಿ ಅಂತ ಅನ್ಸತ್ತೆ. ನಾನ್ ಬೇರೆ ಏನಾದ್ರೂ ಹೆದರ್ತಿರ್ಲಿಲ್ಲ, ಇದು ಒಂದಕ್ಕೆ ಮಾತ್ರ ಅಂತ ನಾವ್ ಹೇಳ್ತಾ ಇರ್ತೀವಿ ಅಲ್ವಾ? ಹಾಗಲ್ಲ, ನಿಮ್ಮ ಪಾಲಿಗೆ ಏನೇನು ಬಂದಿದೆ, ನಿಮ್ಮ ಪಾಲಿಗೆ ಅಥವಾ ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ ಬಂದಂಥದ್ದು ಏನೇನಿದೆ ಅದನ್ನ ನಾವು ಅನುಭವಿಸ್ಲೇಬೇಕು. ಅದನ್ನ ಅನುಭವಿಸ್ಬಾರ್ದು ಅಂತಂದ್ರೆ ನಾವೇನ್ ಮಾಡ್ಬೇಕು, ನಮ್ಮ ಜೀವನ ಶೈಲಿಯಲ್ಲಿ, ಆಹಾರ ಪದ್ಧತಿಯಲ್ಲಿ ಅದಕ್ಕನುಗುಣವಾದ ಕೆಲವೊಂದು ಬದಲಾವಣೆಯನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. ಆ ಬದಲಾವಣೆಯನ್ನ ಮಾಡ್ಲಿಕ್ಕೆ ನೀವು ವೈದ್ಯರ ಸಹಾಯ, ಸಲಹೆಯನ್ನ ಪಡೆದುಕೊಳ್ಬೇಕಾಗತ್ತೆ. ನಾಡಿ ಪರೀಕ್ಷೆಯನ್ನ ಮಾಡಿಸ್ಕೊಂಡ್ರೆ ನಾಡಿ ಪರೀಕ್ಷೆಯ ನಂತರದಲ್ಲಿ ನಾವು ಹೇಳ್ತೀವಿ ನಿಮ್ಮಲ್ಲಿ ವಾತ ದೋಷ ಎಷ್ಟಿದೆ, ಪಿತ್ತ ದೋಷ ಎಷ್ಟಿದೆ, ಕಫ ದೋಷ ಎಷ್ಟಿದೆ, ಅದಕ್ಕನುಗುಣವಾಗಿ ಯಾವ ರೀತಿಯ ಔಷಧಿಯನ್ನು ನೀವು ಸೇವನೆ ಮಾಡ್ಬೇಕು, ಯಾವ ರೀತಿಯ ಜೀವನ ಕ್ರಮದಲ್ಲಿ ಬದಲಾವಣೆಯನ್ನ ನೀವು ಮಾಡ್ಕೋಬೇಕು, ಯಾವ ರೀತಿಯ ಆಹಾರ ಪದ್ಧತಿಯನ್ನ ಬಳಸ್ಬೇಕು, ಹಾಗೆ ಮುದ್ರಾವನ್ನ ಯಾವ್ಯಾವ್ದು ಮಾಡ್ಬೋದು, ಇದನ್ನ ನಾವು ಹೇಳಿಕೊಟ್ಟಾಗ ಏನಾಗತ್ತೆ, ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಶೀಘ್ರವಾಗಿ ಕಂಡು ಬರುತ್ತೆ. ಯಾಕಂದ್ರೆ ನೀವು ಪ್ರಕೃತಿಯ ಜೊತೆ ಜೊತೆಯಲ್ಲಿ ಹೋಗುವ ಪ್ರಯತ್ನ ಮಾಡ್ತೀರಾ. ಅದ್ರ ಬದಲಾಗಿ ಪ್ರಕೃತಿ ಏನಾದ್ರೂ ಇದ್ದೋಗ್ಲಿ, ನಾನ್ ಹಿಂಗೆ ಮಾಡೋದು, ಇದು ಪ್ರಾಕ್ಟಿಕಲಿ ಇದೇ ಬೆಟರ್ ಅಂತ ಅಂದ್ಕೊಂಡ್ ನಾವು ಹೋದ್ರೆ ನೋಡಿ, ಮನುಷ್ಯ ಪ್ರಕೃತಿ ಏನಾದ್ರೂ ಆಗ್ಲಿ, ನಂಗಿಲ್ಲೀಗ ಮನೆ ಕಟ್ಬೇಕು, ನಾನ್ ಮರ ಕಡ್ದು ಮನೆ ಕಟ್ಬೇಕಂತ ಕಟ್ತಾ ಹೋದ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮಾಡ್ದ, ಕೆರೆ ಮುಚ್ಚಿ ಮುಚ್ಚಿ ಅಪಾರ್ಟ್ಮೆಂಟ್ಗಳಾದ್ವು, ಮರ ಕಡ್ದು ಕಡ್ದು ಬಿಲ್ಡಿಂಗ್ಗಳಾದ್ವು, ಎಲ್ಲ ಮುಗ್ದು ಈಗ ಏನಾಗಿದೆ, ಪ್ರಕೃತಿಯಿಂದ ಮಳೆ ಇಲ್ಲ, ಬೆಳೆ ಇಲ್ಲ, ನೀರಿಲ್ಲ, ಯಾವುದೂ ಇಲ್ಲ ಅನ್ನೋ ಪರಿಸ್ಥಿತಿಗೆ ನಾವು ಬಂದ್ ನಿಂತಿದ್ದೀವಿ. ಇದೇ ರೀತಿ ನಮ್ಮ ದೇಹಕ್ಕೆ, ನಿಮ್ಮ ದೇಹದ ಪ್ರಕೃತಿಗೆ ವಿರುದ್ಧವಾಗಿ ನೀವು ನಡ್ಕೊಂಡಲ್ಲಿ, ನಿಮ್ಮ ದೇಹದ ಪ್ರಕೃತಿಗೆ ವಿರುದ್ಧವಾದ ಆಹಾರ ಪದ್ಧತಿ, ಜೀವನ ಶೈಲಿಯನ್ನ ನೀವು ಮುಂದುವರಿಸಿದಲ್ಲಿ ನಿಮ್ಮ ದೇಹ ಕೂಡ ನಿಮ್ಗೆ ಸಪೋರ್ಟಿವ್ ಆಗಿರಲ್ಲ. ನಿಮ್ಮ ದೇಹದಲ್ಲಿ ಕೂಡ ಹಾಹಾಕಾರ ಎದ್ದೇಳತ್ತೆ, ತೊಂದರೆಗಳು ಶುರುವಾಗತ್ತೆ. ಹಾಗಾಗಿ ಇನ್ ಮುಂದೆ ನಾವೆಲ್ಲರೂ ಈ ಒಂದು ಹೊಸ ವರ್ಷದಲ್ಲಿ, ಯುಗಾದಿಯ ಹೊಸ ವರ್ಷದಲ್ಲಿ ನಾವೇನೋ ಒಂದು ಹೇಳಿಕೆಯನ್ನು ಮಾಡ್ಕೊಳ್ಳೋಣ. ನಾವೆಲ್ಲರೂ ನಮ್ಮ ದೇಹದೊಟ್ಟಿಗೆ ಸಾಮರಸ್ಯದಿಂದ ಬದುಕೋಣ, ನಮ್ಮ ಪ್ರಕೃತಿಯನ್ನ ಅರಿತುಕೊಂಡು ಆ ಪ್ರಕೃತಿಗೆ ಅನುಗುಣವಾದ ಜೀವನ ಶೈಲಿಯನ್ನ ನಾವು ಅನುಸರಿಸಿಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಒಂದು ಕಂಟೆಂಟ್ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋರು ಚಾನೆಲ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಹಾಗೆ ಈ ಮಾಹಿತಿ ಇಷ್ಟ ಆದ್ರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ಆಗ ಹೆಚ್ಚಿನ ಜನರಿಗೆ ಈ ಆರೋಗ್ಯ ಸಂಬಂಧಿ ಮಾಹಿತಿಯನ್ನ ಪಡೆದುಕೊಳ್ಳಿಕ್ಕೆ ಸಹಕಾರ ಆಗತ್ತೆ. ಇನ್ನಷ್ಟು ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.